Bigg Boss ಮನೆ ಒಬ್ಬೊಬ್ಬರಿಗೆ ಒಂದೊಂದು ಪಾಠ ಕಲಿಸುತ್ತೆ, ಒಂದೊಂದು ಅನುಭವ ನೀಡುತ್ತೆ. ಸೊ ಹಾಗೆ ಪ್ರತಿ ಬಾರಿ ಕೂಡ ಕಂಟೆಸ್ಟೆಂಟ್ಸ್ಗಳನ್ನು ಮಾತಾಡಿಸುವಾಗ ಅವರ ಅನುಭವಗಳು ಬೇರೆ ಥರನೇ ಇರುತ್ತೆ. ಬಟ್ ಇಲ್ಲಿ ಈ ಬಾರಿ Bigg Boss ಮನೆಯಿಂದ ಬಂದಂತಹ Aishwarya ಸಿಂಧೋಗಿ ಒಂದು ವಿಶೇಷ ಬಿರುದನ್ನು ಪಡ್ಕೊಂಡಿದ್ದಾರೆ. ಅದು Bigg Boss ಮನೆಯ ಮಗಳಾಗಿ ಹೊರಬಂದಿರುವಂಥದ್ದು. ಸೊ ಇಡೀ ಜರ್ನಿ ಬಗ್ಗೆ ಮಾತಾಡಲಿಕ್ಕೆ Aishwarya ಸಿಂಧೋಗಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. Aishwarya, ಸಹಜವಾಗಿ ಅದೇ Bigg Boss ಮನೆ ಒಬ್ಬೊಬ್ಬರಿಗೊಂದೊಂದು ಪಾಠ ಕಲಿಸುತ್ತೆ, ಎಕ್ಸ್ಪೀರಿಯನ್ಸ್ ನೀಡುತ್ತೆ. ಮೊದಲ ಮಾತು ಏನಂತಂದರೆ, ನೀ ಮೊದಲ ಬಾರಿಗೆ Bigg Boss ಮನೆಯ ಮಗಳಾಗಿ ಹೊರಗಡೆ ಬಂದಿದ್ದೀರಿ, ಒಂದು ಎಮೋಷನ್ ಹೆಂಗಿದೆ?
So first of all, Bigg Boss weekend ಬಂದಾಗ ಒಬ್ಬರು ಎಲಿಮಿನೇಟ್ ಆಗ್ತಾರೆ ಅಂತ ಒಂದು ಇರುತ್ತೆ, ಅದು ಒಂದು ಪ್ರಕ್ರಿಯೆ ಎಲಿಮಿನೇಷನ್ ಅನ್ನೋದು. ಬಟ್ ನನ್ನ ಎಲಿಮಿನೇಷನ್ ಎಲಿಮಿನೇಷನ್ ಥರ ಇರಲಿಲ್ಲ Bigg Boss ಮನೇಲಿ. ಅದು ಒಂಥರ ಫೇರ್ವೆಲ್ ಥರ ಇತ್ತು. ಸ್ಕೂಲ್ ಕಾಲೇಜಲ್ಲಿ ಮಾಡುವಂಥ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಫೇರ್ವೆಲ್ ಥರ ಇತ್ತು. ಆ್ಯಂಡ್ ಅಷ್ಟು ಪ್ರೀತಿ ಮತ್ತು ಹಾರೈಕೆಯಿಂದ Bigg Boss ಒಂದು ನನಗೆ ಒಂದು ಬ್ಯೂಟಿಫುಲ್ ಆಗಿರೋ ಲೆಟ್ರ್ ಕಳಿಸ್ತಾರೆ. ಆ ಲೆಟರ್ ಆ ಲೆಟ್ರಲ್ಲಿ ತುಂಬ ಚೆನ್ನಾಗಿ ಬರೆದಿರ್ತಾರೆ. ಸ್ವಲ್ಪ ಬೇಜಾರಿದ್ರೂ ನಿಮ್ಮ ಎಲ್ಲ ನವರಸಗಳನ್ನು ಈ ಮನೆ ನೋಡಿದೆ, ಸಾಕ್ಷಿ ಆಗಿದೆ ಅಂತ ಆ ಲೆಟ್ರಲ್ಲಿ ಬರೆದು ಕಳಿಸ್ತಾರೆ. ಬಟ್ ನಿಮ್ಮನ್ನ ಬೀಳ್ಕೊಡೋ ಟೈಮ್ ಬಂದಿದೆ ಅಂತಲೂ ಆ ಲೆಟ್ರಲ್ಲಿರುತ್ತೆ. ಆ್ಯಂಡ್ ಡೋರ್ ಹತ್ರ ನಿಂತ್ಕೊಳ್ಳುವಾಗ ಸ್ವತಃ ಬಿಗ್ ಬಾಸೇ ಮಾತಾಡ್ತಾರೆ, ತವರನ್ನ ಬಿಟ್ಟು ನೀವು ಹೋಗ್ತಾ ಇದ್ದೀರಾ, ಹೋಗಿ ಬಾ ಮಗಳೇ ಅಂತ ಒಂದು ಸ್ಟೇಟ್ಮೆಂಟ್ನ ಸ್ವತಃ ಬಿಗ್ ಬಾಸ್ ನೀಡ್ತಾರೆ. ಅದು ನನಗೆ ಒಂಥರ ಕಪ್ಪು ಗೆದ್ದಷ್ಟೇ ಒಂದು ಸಂತೋಷ ಆಯಿತು. Because Bigg Boss ಹಿಸ್ಟ್ರಿಯಲ್ಲೇ ಈ ಥರ ಆಗಿರಲ್ಲ, ಯಾವ ಕಂಟೆಸ್ಟೆಂಟ್ಗೂ ಈ ಒಂದು ಎಮೋಷ್ನಲ್ ಫೇರ್ವೆಲ್ ಆಗಲಿ ಗುಡ್ ಬೈಸ್ ಆಗಲಿ ಸಿಕ್ಕಿರಲ್ಲ. ಒಂದು ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ಇಷ್ಟು ಬ್ಯೂಟಿಫುಲ್ ಆಗಿರ್ಬೋದಾ ಅಂತ ಒಂದು ಅನಿಸ್ತು ನನಗೆ. ನಾನು ಅದನ್ನು ಎಲಿಮಿನೇಷನ್ ಆಗಿ ತಗೊಳ್ಳೋದಿಲ್ಲ. ಒಂದಷ್ಟು ಪ್ರೀತಿ ಕಾಳಜಿಯಿಂದ Bigg Boss ನನ್ನ ಆ ಮನೆಯಿಂದ ಫೇರ್ವೆಲ್ ಹೇಳಿದ್ದಾರೆ. ಒಂದಷ್ಟು ನೀತಿ ಪಾಠಗಳನ್ನ ಕಲಿಸಿ ಆ ಮನೆ ನನ್ನನ್ನು ಸೆಂಡ್ ಆಫ್ ಮಾಡಿದೆ ಅಂತ ನಾನು ಭಾವಿಸ್ತೀನಿ ಅಷ್ಟೆ.
ಎಸ್, ಒಂದು ಮನೆ ಅಂದಾಗ ಒಂದಿಷ್ಟು ಪರಿಚಯಗಳಿರುತ್ತೆ, ಸಂಬಂಧಗಳಿರುತ್ತೆ, ಸಂಬಂಧಿಕರು ಇರ್ತಾರೆ. ಬಟ್ ನಿಮ್ಮ ರಿಯಲ್ ಲೈಫ್ ಕೂಡ ಅಷ್ಟೇ ಬೇಜಾರಾಗಿರುವಂಥದ್ದು ಘಟನೆಗಳಿಗೆ ಸಾಕ್ಷಿಯಾಗಿತ್ತು. ಅಂದರೆ ಅಪ್ಪ ಅಮ್ಮ ಕೂಡ ಇರಲಿಲ್ಲ ಅನ್ನುವಂಥದ್ದು ಅಲ್ಲಿ ಒಳಗೆ ಹೋದ ನಂತರ ಎಷ್ಟೋ ಜನಕ್ಕೆ ಗೊತ್ತಾಯಿತು. ಆ ಎಮೋಷನ್ ಬಾಂಡಿಂಗ್ ಜೊತೆಗೆ ಅಲ್ಲಿನ ಕಂಟೆಸ್ಟೆಂಟ್ಸ್ಗಳ ಜೊತೆಗೆ ಬೆರ್ತಾಗ ಆ ಮನೆ ಇಲ್ಲಿ ನೀವಿದ್ದಂಥ ಮನೆಗೆ ಹೆಂಗೆ ಡಿಫ್ರೆಂಟ್ ಅನ್ನಿಸ್ತು ಅಂತ?
ಇಲ್ಲ ಸರ್, ನಾನು ಒಂದು ಮಾತು ಹೇಳಲೇಬೇಕು. Bigg Boss ಮನೆ ಯಾವತ್ತಿನ ಪ್ರವೇಶ ಮಾಡಿದ್ನೋ Bigg Boss ಮನೆನ ನಾನು Bigg Boss ಮನೆ ಥರ ನೋಡಲೇ ಇಲ್ಲ. Because ಅದು ನನ್ನ ಮನೆ ಆಗೋಯ್ತು.
I got very comfortable. ಅಲ್ಲಿ ಹೋಗಿದ ತಕ್ಷಣ ನಾನು ಎವ್ರಿ ಕಾರ್ನರು ನನಗೆ ಕಂಫರ್ಟ್ ಝೋನ್ ಫೀಲ್ ಮಾಡ್ತಾ ಇದ್ದೆ. ಅದು ನಮ್ಮಲ್ಲೂ ಇರಬೇಕು, ಅದು ನಮ್ಮ ಮನೆ ಥರ ನಾವು ನೋಡ್ಕೊಬೇಕು, ನಮ್ಮ ಮನೆ ಥರ ನಾವು ಭಾವಿಸ್ಬೇಕು ಅನ್ನೋ ಒಂದು ಫೀಲಿಂಗ್ ನಮ್ಮಲ್ಲೂ ಬರಬೇಕು. ಸೊ ಅಲ್ಲಿ ಹೋಗಾದ್ಮೇಲೆ ಅದು ನನ್ನ ಮನೆನೇ ಆಗಿತ್ತು. ಸೊ ಅಲ್ಲಿರೋ ಕಂಟೆಸ್ಟೆಂಟ್ಸು ಫ್ಯಾಮಿಲಿ ಮೆಂಬರ್ಸ್ ಅಲ್ಲದೆ ಇರ್ಬೋದು, ಬಟ್ ಒಬ್ರೊಬ್ರ ಹತ್ರನೂ ಒಂದು ಬಾಂಡ್ ನಾನು ಶೇರ್ ಮಾಡ್ಕೊಂಡಿದ್ದೆ. ಫ್ಯಾಮಿಲಿ ಮೆಂಬರ್ ಒಬ್ರೊಬ್ರು ಒಂದೊಂದು ಫ್ಯಾಮಿಲಿ ಮೆಂಬರ್ ಆಗಿರೋ, ಒಬ್ರು ಅಣ್ಣ ಆಗಿದ್ರು, ಒಬ್ರು ತಂಗಿ ಆಗಿದ್ರು, ಅಕ್ಕ ಆಗಿದ್ರು. ಸೊ ಆ ಒಂದು ಮನೆ ಎಷ್ಟೇ ಕಿತ್ತಾಡಿದ್ವಿ, ಎಷ್ಟೇ ಕಿತ್ತಾಡಿದ್ರು ಕೂಡ ಅವ್ರ ಜೊತೆಗೆ ಪುನಃ ಹೋಗಿ ಮಾತಾಡಿಸ್ತಾ ಇದ್ವಿ, because ಇರೋರೇ ಅಷ್ಟು ಜನ ಮನೆ ಒಳಗಡೆ. ಸೊ ಅವ್ರ ಜೊತೆಗೆ ಎಲ್ಲವನ್ನು ನಾವು ಶೇರ್ ಮಾಡ್ಕೊಬೇಕಾಗಿತ್ತು. ಸೊ ಒಂದು ಬ್ಯೂಟಿಫುಲ್ ಮನೆ ಆಗಿ, ನನ್ನ ಸ್ವತಃ ನನ್ನ ಮನೆ ಆಗಿನೇ ನಾನು ನೋಡಿದೆ ಬಿಗ್ ಬಾಸ್ ಮನೆನ.